ನಮಸ್ತೆ. ಯಜಮಾನ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಝಾನ್ಸಿ ಅವ್ರ ತಾತನಿಗೆ ಫೋನ್ ಮಾಡಿ ಖುಷಿ ವಿಷಯನ ಹಂಚ್ಕೊತಾ ಇರ್ತಾಳೆ. ಅದಕ್ಕೆ ಅವ್ರ ತಾತ, ಹೌದು ಮೊಮ್ಮಗಳೇ, ಆದರೆ ನಿನ್ನ ಬದಲಾವಣೆ ಬಗ್ಗೆ ಅವ್ರ ಮನೆಯವ್ರಿಗೆ ಗೊತ್ತಿಲ್ಲ. ರಾಘುಗೆ ನಿನ್ನ ಹಠ, ನಿನ್ನ ಬದಲಾವಣೆ ಎಲ್ಲವೂ ಗೊತ್ತು, ಆದರೆ ಅವ್ರ ಮನೆಯವ್ರಿಗೆ ಗೊತ್ತಿಲ್ಲ ಅಂತ ಹೇಳಿದ್ದಕ್ಕೆ ತಾತ, ಅವ್ರ ಮನ್ಸುಗಳನ್ನ ಗೆಲ್ಲೋದಕ್ಕೆ ನನಗೆ ಸ್ವಲ್ಪ ಕಾಲಾವಕಾಶಗಳು ಬೇಕಾಗತ್ತೆ, ಅಲ್ಲಿ ತನಕ ನಾನು ತಾಳ್ಮೆಯಿಂದ ಕಾಯ್ತೀನಿ ಅಂತ ಹೇಳಿದ್ದಕ್ಕೆ, ಹೌದು ಮೊಮ್ಮಗಳೇ, ಇವಾಗ ಹೇಳ್ದೆಯಲ್ಲ ತಾಳ್ಮೆ ಅಂತ, ಅದು ಬೇಕು, ಅದು ಮುಖ್ಯ. ನೀನು ತಾಳ್ಮೆಯಿಂದ ಕಾಯ್ದರೆ ಎಲ್ಲವೂ ಆಗುತ್ತಂತೆ, ಆ ದಿನಕ್ಕೋಸ್ಕರ ನಾನು ಕಾಯ್ತಾ ಇರ್ತೀನಿ ಅಂತ ಹೇಳಿದ್ದಕ್ಕೆ, ಆಯಿತು ತಾತ, ನಿಮ್ಮ ಆಶೀರ್ವಾದ ಹೊಂದಿದ್ರೆ ನಾನು ಈ ಟಾಸ್ಕಲ್ಲಿ ನಾನು ಗೆದ್ದೇ ಗೆಲ್ತೀನಿ ತಾತ ಅಂತ ಹೇಳ್ತಾಳೆ. ಅದಕ್ಕೋಸ್ಕರ ಕಾಯ್ತಾ ಇರ್ತೀನಿ ಅಂತ ಸಂಪತ್ ಕುಮಾರ್ ಅವರು ಹೇಳಿದ್ದಕ್ಕೆ ಝಾನ್ಸಿ, ಆಯಿತು ತಾತ, ಆ ದಿನ ಆದಷ್ಟು ಬೇಗ ಬರುತ್ತೆ, ನಿಮ್ಮ ಕನಸು ನಿಜ ಆಗುತ್ತೆ ತಾತ, ಆದಷ್ಟು ಬೇಗ ಬರುತ್ತೆ ಅಂತ ಝಾನ್ಸಿ ಹೇಳ್ತಾಳೆ. ಅದಕ್ಕೆ ರಾಯ್, ಆ ಥರ ಏನಾದರೂ ಆಗ್ಬಿಟ್ರೆ ಮೇಡಮ್ ನಿಮ್ಮ ಸಂಸಾರ ನನ್ನ ಸಂಸಾರ ಆನಂದ ಸಾಗರ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಸಂಪತ್ ಕುಮಾರ್ ಅವರು, ಸರಿ ಮೊಮ್ಮಗಳೇ ಆಯಿತು, ನಾನು ಫೋನ್ನ ಇಡ್ತೀನಿ ಅಂತ ಅಂದ್ಬಿಟ್ಟು ಫೋನ್ನ ಇಡ್ತಾರೆ. ಝಾನ್ಸಿನೂ ಸಹ ತುಂಬಾ ಖುಷಿಯಿಂದ ಫೋನ್ನ ಕಟ್ ಮಾಡ್ತಾಳೆ. ಅದಾದಮೇಲೆ ಸಂಪತ್ ಕುಮಾರ್ ಅವರು ತುಂಬ ಖುಷಿಯಿಂದ, ಮಲ್ಲಿ ತಬಲಾ ಬರ್ರೋ ಇಲ್ಲಿ ಅಂತ ಅಂದ್ಬಿಟ್ಟು ಕರೀತಾರೆ. ಅವರಿಬ್ಬರು ಏನು ಯಜಮಾನ್ರೆ ಅಂತ ಅಲ್ಲಿಗೆ ಬರ್ತಾರೆ. ನಿಮ್ಮ ಕೈಲಿ ಯಾವ ಸ್ವೀಟನ್ನು ಬೇಗ ಮಾಡೋಕ್ಕಾಗುತ್ತೆ ಆ ಸ್ವೀಟನ್ನು ಮಾಡ್ಕೊಂಡು ತೊಗೊಂಡು ಬನ್ನಿ ಹೋಗಿ ಅಂತ ಹೇಳಿದ್ದಕ್ಕೆ, ಆಯಿತು ಯಜಮಾನ್ರೆ, ಆದರೆ ನಿಮಗೆ ಶುಗರ್ ಇದೆ ಅಂತ ಹೇಳಿದ್ದಕ್ಕೆ, ಶುಗರ್ ಯಾರಿಗಿಲ್ಲ, ನಿಮಗಿಲ್ವಾ, ನಿಮಗೂ ಇದೆ ನನಗೂ ಇದೆ, ಶುಗರ್ ಇಲ್ಲ ಅಂತ ಅಂದರೆ ಗೋತ ಹೊಡೆದ್ಬಿಡ್ತೀವಿ, ಹೋಗಿ ಬೇಗ ಹೋಗಿ ಸ್ವೀಟ್ ತೊಗೊಂಡು ಬರೋಗಿ, ನನ್ನ ಮೊಮ್ಮಗಳು ಒಂದು ಟ್ಯಾಬ್ಲೆಟ್ ಕೊಟ್ಟಿದ್ದಾಳೆ, ಇವಾಗ ಒಂದು ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ, ಶುಗರು ನನ್ನ ಹತ್ರನೂ ಸುಳಿಯೋದಿಲ್ಲ, ಆದಷ್ಟು ಬೇಗ ಯಾವ ಸ್ವೀಟ್ನ ಮಾಡೋಕ್ಕಾಗುತ್ತೆ ಆ ಸ್ವೀಟ್ನ ಮಾಡ್ಕೊಂಡು ತೊಗೊಬನ್ನಿ ಹೋಗಿ ಅಂತ ಹೇಳಿ ಕಳಿಸ್ತಾರೆ. ಆಯಿತು ಯಜಮಾನ್ರೆ ಅಂತ ಅಂದ್ಬಿಟ್ಟು ಅವರಿಬ್ಬರೂ ಹೋಗ್ತಾರೆ. ಒಬ್ಬನೇ ಮನೇಲಿ ಆಗಿದ್ದನ್ನ ನೆನ್ಪು ಮಾಡಿಕೊಂಡು ಯೋಚನೆ ಮಾಡ್ತಾ ಕೂತಿರ್ತಾನೆ. ಪಲ್ಲವಿ, ಅಣ್ಣ ನನ್ನ ಲೈಫು ನಿನ್ನ ಕೈಯಲ್ಲಿದೆ, ನೀನು ಅನಿತನ್ನ ಮದುವೆ ಆಗಿ ಇಲ್ಲಿಗೆ ಕರ್ಕೊಂಡು ಬಂದಿಲ್ಲ ಅಂದರೆ ನಾನು ಆ ಮನೆಗೆ ಕಾಲಿಡೋಕ್ಕಾಗೋದಿಲ್ಲ, ನನ್ನ ಮತ್ತೆ ನಿಮಗೆ ಅವಳು ಡಿವೋರ್ಸ್ ಕೊಡಿಸ್ತಾ ಇದ್ದಾಳೆ, ನಿನ್ನ ಕೈಲಿದೆ ನನ್ನ ಜೀವನ, ಏನು ಮಾಡ್ತೀಯಾ ನೋಡು, ನನ್ನ ಜೀವನನ ಹಾಳು ಮಾಡ್ತೀಯಾ ಅಥವಾ ಉದ್ಧಾರ ಮಾಡ್ತೀಯಾ, ಅದೆರಡು ನಿನ್ನ ಕೈಯಲ್ಲಿದೆ ನೋಡು ಅಣ್ಣ ಅಂತ ಹೇಳಿರ್ತಾಳೆ. ಅದನ್ನು ನೆನ್ಪು ಮಾಡಿಕೊಂಡು ತುಂಬಾ ಬೇಜಾರು ಮಾಡಿಕೊಂಡು ಫೀಲ್ ಮಾಡಿಕೊಂಡು ಕೂತಿರ್ತಾನೆ. ಅಲ್ಲಿಗೆ ತರುಣ ಬರ್ತಾನೆ. ತರುಣ ಬಂದಿದ್ದೇನೆ ಎಕ್ಸೈಟ್ಮೆಂಟಲ್ಲಿ, ನನಗೆ ಇವತ್ತೊಬ್ಳು ತಂಗಿ ಸಿಕ್ಕಿದ್ಲು ಕಣೋ, ತಂಗಿ ಸಿಕ್ಕಿದ್ಲು ಅಂತ ಹೇಳಿದ್ದಕ್ಕೆ, ಆದರೆ ಅವನು ಏನೂ ರಿಯಾಕ್ಟೇ ಮಾಡಲ್ಲ ರಾಘು. ಅದಕ್ಕೆ ಯಾರು ಅಂತ ಕೇಳಲ್ವೇನೋ ಅಂತ ಹೇಳಿದ್ದಕ್ಕೆ ಆದ್ರೂ ಅವನು ರಿಯಾಕ್ಟ್ ಮಾಡಲ್ಲ. ಅದಕ್ಕೆ ತರುಣ, ನೀನು ಕೇಳಲಿಲ್ಲ ಅಂದರೂ ನಾನು ಹೇಳ್ತೀನಿ ಕೇಳು, ಯಾರು ಗೊತ್ತಾ, ಝಾನ್ಸಿ ಮೇಡಮ್ ಕಣೋ, ನನ್ನ ಇವತ್ತು ಅಣ್ಣ ಅಂತ ಕರೆದ್ರು, ನನಗೆ ಎಷ್ಟು ಖುಷಿ ಆಯಿತು ಗೊತ್ತಾ, ನನ್ನ ಜೊತೆ ನಿನ್ನ ಮನಸ್ಸಲ್ಲಿರೋ ಫೀಲಿಂಗ್ಸ್ ಎಲ್ಲದನ್ನು ಹಂಚ್ಕೊಂಡೆಲ್ಲ, ಅದನ್ನು ಝಾನ್ಸಿ ಮೇಡಮು ಕೇಳಿಸ್ಕೊಂಡಿದ್ದಾರೆ, ಕೇಳಿಸ್ಕೊಂಡು ಅದಾದಮೇಲೆ ನೀನು ಈ ಕಡೆ ಬಂದಮೇಲೆ ನನ್ನನ್ನು ಮೀಟ್ ಮಾಡಿದ್ರು ಕಣೋ, ಅವ್ರು ಎಷ್ಟು ಖುಷಿ ಪಟ್ಟರು ಗೊತ್ತಾ, ಆ ಖುಷಿನ ನಾನು ಅವ್ರ ಕಣ್ಣಲ್ಲಿ ಯಾವತ್ತೂ ನೋಡಿರಲಿಲ್ಲ, ಕುಣಿದು ಕುಪ್ಪಳಿಸ್ಬಿಟ್ರು, ಅಷ್ಟು ಖುಷಿ ಪಡ್ತಾಯಿದ್ರು ಗೊತ್ತಾ. ನನಗಂತೂ ಎಷ್ಟು ಖುಷಿ ಆಗೋಯ್ತು ಗೊತ್ತೇನೋ, ಒಂದು ಹೆಣ್ಣಿಗೆ ಗಂಡನ ಪ್ರೀತಿ ಮುಂದೆ ಬೇರೆ ಯಾವುದೂ ಇಲ್ಲ ಅನ್ನೋದು ನಾನು ಅವರನ್ನು ನೋಡಿದ ಮೇಲೆ ಗೊತ್ತಾಯಿತು. ಅಷ್ಟು ಖುಷಿ ಪಟ್ಟರು ಕಣೋ, ತುಂಬಾ ಖುಷಿಯಾಗಿದ್ದರು ಅವರು. ಇಷ್ಟು ಖುಷಿಯಾಗಿದ್ದನ್ನು ನಾನು ಯಾವತ್ತೂ ನೋಡಿರಲಿಲ್ಲ, ಅಷ್ಟು ಖುಷಿ ಪಟ್ಟರು ಅಂತ ಹೇಳಿದ್ದಕ್ಕೆ ಸಡನ್ನಾಗಿ ರಾಘು ಎದ್ದು ನಿಂತ್ಕೊಂಡು, ಆ ಖುಷಿ ತುಂಬ ದಿನ ಉಳಿಯಲ್ಲ ಬಿಡು ಅಂತ ಹೇಳ್ತಾನೆ. ಅದಕ್ಕೆ ತರುಣ ಏನೋ ಹೇಳ್ತಾ ಇದೀಯಾ ಯಾಕೋ ಅಂತ ಹೇಳಿದ್ದಕ್ಕೆ, ನಮ್ಮ ಮನೆಯವರು ಝಾನ್ಸಿ ಮೇಡಮ್ಗೂ ನನಗೂ ಡಿವೋರ್ಸ್ ಕೊಡಿಸ್ಬೇಕು ನನ್ನ ಕಡೆಯಿಂದ ಅಂತ ತೀರ್ಮಾನ ಮಾಡಿದ್ದಾರೆ ಅಂತ ಹೇಳಿದ ತಕ್ಷಣ ತರುಣಂಗೆ ಶಾಕ್ ಆಗುತ್ತೆ. ರಾಘು, ಏ ರಾಘು, ಏನೋ ಹೇಳ್ತಾ ಇದೀಯಾ, ಏನೋ ಹೇಳ್ತಾ ಇದೀಯಾ ನೀನು ಅಂತ ಅಂದ್ಬಿಟ್ಟು ತರುಣ ಕೇಳಿದ್ದಕ್ಕೆ, ಹೌದು ಕಣೋ, ನಾನು ನಿಜನೇ ಹೇಳ್ತಾ ಇದ್ದೀನಿ, ನಮ್ಮ ಮನೆಯವ್ರಿಗೆ ಝಾನ್ಸಿನ ಹೊರಗಡೆ ಕಳಿಸೋದಕ್ಕೆ ಬೇರೆ ಏನೂ ಆಪ್ಷನ್ ಇಲ್ಲ, ನನ್ನ ಕಡೆಯಿಂದ ಅವ್ರಿಗೆ ಡಿವೋರ್ಸ್ ಕೊಡಿಸ್ಬೇಕು ಅಂತ ತೀರ್ಮಾನ ಮಾಡಿದ್ದಾರೆ ಅಂತ ಹೇಳಿದ್ದಕ್ಕೆ, ಅವ್ರ ನಿರ್ಧಾರ ಬಿಡೋ, ನಿನ್ನ ತೀರ್ಮಾನ ಹೇಳೋ, ನಿನ್ನ ನಿರ್ಧಾರ ಹೇಳೋ ಅಂತ ಅಂದಿದ್ದಕ್ಕೆ, ನನ್ನ ತೀರ್ಮಾನಕ್ಕೆ ಒಂದು ಬೆಲೆ ಎಲ್ಲೋ ಇದೆ ನಮ್ಮ ಮನೆಯಲ್ಲಿ, ನನ್ನ ತೀರ್ಮಾನನ ಯಾರಾದರೂ ತೊಗೊತಾರಾ ಇಲ್ಲ ಅಲ್ವಾ ಅಂತ ಹೇಳಿದ್ದಕ್ಕೆ ತರುಣ, ನೀನು ಏನು ಹೇಳೋದಕ್ಕೆ ಟ್ರೈ ಮಾಡ್ತಾ ಇದೀಯೋ ಅಂತ ಅಂದಿದ್ದಕ್ಕೆ, ಅದನ್ನೇ ಹೇಳ್ತಾ ಇದ್ದೀನಿ ಕಣೋ, ಅವ್ರ ತೀರ್ಮಾನನೇ ನನ್ನ ತೀರ್ಮಾನ, ಡಿವೋರ್ಸ್ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ ನಾನು, ಇನ್ನೇನು ನನಗೆ ಆಪ್ಷನ್ ಇಲ್ಲ ಅಂದಮೇಲೆ ಝಾನ್ಸಿ ಮೇಡಮ್ ಖುಷಿಗೆ ಅಲ್ಪಾಯುಷ್ಯ ಅಲ್ವಾ ಅಂತ ಅಂದ್ಬಿಟ್ಟು ಹೇಳಿಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ ತರುಣ. ಏ ರಾಘು, ಏ ರಾಘು ಅಂತ ಅಂದ್ರೂ ಮಾತಾಡಲ್ಲ, ಅಲ್ಲಿಂದ ರಾಘು ಹೊರಟೋಗ್ತಾನೆ. ಮನೆಯವ್ರಿಗೆಲ್ಲ ಸ್ವೀಟ್ನ ತೊಗೊಂಡು ಬಂದಿರ್ತಾಳೆ. ದೊಡ್ಡತ್ತೆ ದೊಡ್ಡ ಮಾವ ಸ್ವೀಟ್ನ ತಗೊಳ್ಳಿ, ಏನು ವಿಷಯ ಅಂತ ಆಮೇಲೆ ಹೇಳ್ತೀನಿ, ನನಗೆ ಇವತ್ತು ತುಂಬಾ ಖುಷಿ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಅದಕ್ಕೆ ಏನು ವಿಷಯ ಅಂತ ಹೇಳಮ್ಮ ಫಸ್ಟು ಅಂತ ಕೇಳಿದ್ದಕ್ಕೆ, ಫಸ್ಟು ನೀವು ಸ್ವೀಟ್ ತಗೊಳ್ಳಿ, ಮನೆಯವರೆಲ್ಲರೂ ಬಂದಮೇಲೆ ನಾನು ಆಮೇಲೆ ವಿಷಯ ಹೇಳ್ತೀನಿ ಅಂತ ಹೇಳ್ತಾಳೆ. ಮನೆಯವರೆಲ್ಲರನ್ನೂ ಕರೀತಾಳೆ. ಪಲ್ಲವಿ ಅತ್ತೆ ಎಲ್ಲರೂ ಬನ್ನಿ, ಸಂಗೀತ ಎಲ್ಲರೂ ಬನ್ನಿ ಅಂತ ಅಂದ್ಬಿಟ್ಟು ಕರೀತಾಳೆ. ಅದಕ್ಕೆ ಇವರಿಬ್ರು ಗಣಪ ಮತ್ತು ಅವನ ಹೆಂಡತಿ ಇಬ್ಬರು ಮಾತಾಡ್ಕೊತಾ ಇರ್ತಾರೆ. ಡಿವೋರ್ಸ್ ವಿಷಯ ಇವಳಿಗೆ ಗೊತ್ತಾಯ್ತಾ, ಅದಕ್ಕೇನಾದರೂ ಇವಳು ಮೆಂಟಲ್ ಆಗಿಬಿಟ್ಟು ಸ್ವೀಟ್ ತೊಗೊಂಡು ಬಂದಿದ್ದಾಳ ಅಂತ ಅಂದ್ಬಿಟ್ಟು ಮಾತಾಡ್ಕೊತಾ ಇರ್ತಾರೆ. ಪಲ್ಲವಿಗೆ ಝಾನ್ಸಿ ಸ್ವೀಟ್ನ ಕೊಡೋಕೆ ಹೋಗ್ತಾಳೆ. ಪಲ್ಲವಿ, ನನಗೆ ಇವತ್ತು ತುಂಬಾ ಖುಷಿ ಆಗ್ತಾ ಇದೆ, ಏನು ವಿಷಯ ಅಂತ ಆಮೇಲೆ ಹೇಳ್ತೀನಿ, ತಗೋ ಸ್ವೀಟ್ನ ಅಂತ ಕೊಡೋಕೆ ಹೋಗಿದ್ದಕ್ಕೆ ಪಲ್ಲವಿ, ಸ್ವೀಟ್ ಬೇಡ, ಅದೇನು ವಿಷಯ ಅಂತ ಹೇಳು ಫಸ್ಟು, ಸ್ವೀಟ್ನ ಹೇಳ್ದಾನೆ ತಗೊಳ್ಳೋದಿಲ್ಲ ಅಂತ ಹೇಳಿದ್ದಕ್ಕೆ ಝಾನ್ಸಿ, ಯಾಕೆ ದೊಡ್ಡತ್ತೆ ದೊಡ್ಡ ಮಾವ ಹೇಳಲಿಲ್ವಾ ನಿನಗೆ ಅಂತ ಹೇಳಿದ್ದಕ್ಕೆ ಗಣಪ, ಎಲ್ಲಮ್ಮ ನಮಗೆಲ್ಲಮ್ಮ ಗೊತ್ತು, ಸ್ವೀಟ್ ಕೊಟ್ಟೆ ನಾವು ತೊಗೊಂಡ್ವಿ, ಸ್ವೀಟ್ ಚೆನ್ನಾಗಿದೆ ಅಂತ ತಿಂತಾ ಇದ್ದೀವಿ, ಎಲ್ಲಿ ಕೊಡು ಇನ್ನೊಂದು ಅಂತ ಕೇಳಿದ್ದಕ್ಕೆ ಪಲ್ಲವಿ ದೊಡ್ಡಪ್ಪ ಅಂತ ಗದರ್ತಾಳೆ. ಅದಕ್ಕೆ ಸರಿ ಬೇಡ ಬಿಡಮ್ಮ, ಅದೇನು ವಿಷಯ ಅಂತ ಹೇಳು ಅಂತ ಹೇಳಿದ್ದಕ್ಕೆ, ನೀವು ಹೇಳಲಿಲ್ವಾ ನಾನು ರಾಘು ಕನಸಲ್ಲಿ ಹೋಗಿ ಮುದ್ದಾಡ್ದೆ ಅಂತ ಹೇಳಿದ್ದಕ್ಕೆ, ಅದ್ಯಾವ ದೊಡ್ಡ ವಿಷಯ, ಅದು ಕನಸು ತಾನೆ ಅಂತ ಗಣಪ ಹೇಳ್ತಾನೆ. ಎಲ್ಲ ದೊಡ್ಡ ಮಾವ ನನಗೆ ಹೇಳೋಕೆ ನಾಚಿಕೆ ಆಗುತ್ತೆ ಅಂತ ನುಲಿತಾ ಇರ್ತಾಳೆ. ಅದಕ್ಕೆ ಸಂಗೀತ, ನುಲಿಬೇಡ, ಅದೇನು ವಿಷಯ ಅಂತ ಹೇಳು ಅಂತ ಹೇಳಿದ್ದಕ್ಕೆ, ಅದು ರಾಘು ಮನಸ್ಸಲ್ಲಿ ನಾನು ಇದ್ದೀನಿ ಅಂತ ನನಗೆ ಇವಾಗ ಬಲವಾಗಿ ಗೊತ್ತಾಯಿತು, ಕನ್ಫರ್ಮ್ ಆಯಿತು ಅಂತ ಹೇಳ್ತಾಳೆ. ಅದಕ್ಕೆ ಇದ್ಯಾವ ಹೊಸ ವಿಷಯ ಅಂತ ಹೇಳಿದ್ದಕ್ಕೆ, ಅದು ತರುಣನ ಜೊತೆ ರಾಘು ಮಾತಾಡ್ತಾ ಇದ್ದಿದ್ದನ್ನು ನಾನು ಕೇಳಿಸ್ಕೊಂಡೆ, ರಾಘು ಮನಸ್ಸಲ್ಲಿ ನಾನಿದ್ದೀನಿ, ಇಷ್ಟು ದಿನ ನನ್ನ ಗಂಡನ ಮನಸ್ಸನ್ನು ಹೇಗೆ ಗೆಲ್ಲೋದು ಅಂತ ಯೋಚನೆ ಮಾಡ್ತಾ ಇದ್ದೆ, ಆದರೆ ಇವಾಗ ರಾಘು ಮನಸ್ಸಲ್ಲಿ ನಾನು ಬೇರೂರಿದ್ದೀನಿ ಅಂತ ಇವಾಗ ನನಗೆ ಚೆನ್ನಾಗಿ ಅರ್ಥ ಆಗಿದೆ ಅಂತ ಹೇಳಿದ್ದಕ್ಕೆ ಅವ್ರ ಅತ್ತೆ, ಈ ಖುಷಿ ತುಂಬ ಹೊತ್ತು ಇರೋಲ್ಲ ಬಿಡು ಅಂತ ಹೇಳಿದ್ದಕ್ಕೆ, ಅತ್ತಿನ ಅರ್ಥ ಏನತ್ತೆ ಅಂತ ಕೇಳಿದ್ದಕ್ಕೆ ಪಲ್ಲವಿ, ಯಾಕೆ ಅಣ್ಣ ವಿಷಯ ಹೇಳಿಲ್ವಾ ಅಂತ ಅಂದ್ಬಿಟ್ಟು ಕೇಳ್ತಾಳೆ. ಅದಕ್ಕೆ ಏನು ವಿಷಯ, ಏನು ಹೇಳ್ತಾ ಇದೀಯಾ ಪಲ್ಲವಿ ಅಂತ ಅನ್ನೋ ಅಷ್ಟರೊಳಗಡೆ ಅಲ್ಲಿಗೆ ರಾಘು ಬರ್ತಾನೆ. ರಾಘು ಬಂದಮೇಲೆ, ಅಣ್ಣ ಯಾಕಣ್ಣ ಝಾನ್ಸಿಗೆ ನೀನು ವಿಷಯ ಹೇಳಿಲ್ವಾ, ಹೇಳು ನೀನೇನೆ ಅಂತ ಅಂದ್ಬಿಟ್ಟು ರಾಘು ಹತ್ರ ಪಲ್ಲವಿ ಹೇಳ್ತಾಳೆ. ಝಾನ್ಸಿ, ಆಗಲೇ ಹೇಳಲಿಲ್ವ ಪಲ್ಲವಿ ನಾನು, ರಾಘು ಡೈರೆಕ್ಟಾಗಿ ನನ್ನ ಹತ್ರ ಹೇಳೋದಕ್ಕಾಗ್ದೇ ಮುಜುಗರ ಪಟ್ಕೊಂಡು ತರುಣ ಹತ್ರ ಹೇಳ್ತಾ ಇದ್ದ ಅಂತ ಹೇಳಿದ್ದಕ್ಕೆ ಪಲ್ಲವಿ, ನಾನು ಆ ವಿಷಯ ಅಲ್ಲ ಹೇಳ್ತಾ ಇರೋದು, ಇದು ಬೇರೆನೇ ವಿಷಯ, ಅಣ್ಣ ನಿನಗೆ ಡಿವೋರ್ಸ್ ಕೊಡ್ತಾ ಇರೋ ವಿಷಯ ಅಂತ ಹೇಳಿದ ತಕ್ಷಣ ಝಾನ್ಸಿಗೆ ತುಂಬಾ ಶಾಕ್ ಆಗುತ್ತೆ. ಏನೋ ಡಿವೋರ್ಸ್ ವಿಷಯನ ಯಾಕೆ ಪಲ್ಲವಿ ನನ್ನ ಹತ್ರ ತಮಾಷೆ ಮಾಡ್ತಾ ಇದೀಯಾ, ಇಷ್ಟೊತ್ತು ನಿನ್ಗೆ ಆಗದೆ ಇರೋ ವಿಷಯನ ನಾನು ಮಾತಾಡಿದೆ ಅಂತ ನೀನು ಈ ಥರ ಎಲ್ಲ ಶಾಕ್ ಕೊಡ್ತಾ ಇದೀಯಾ ಅಂತ ಹೇಳಿದ್ದಕ್ಕೆ, ಇಲ್ಲ ಅಣ್ಣನ್ನೇ ಕೇಳು ಅಂತ ಅಂದ್ಬಿಟ್ಟು, ಅಣ್ಣ ನೀನು ಲಾಯರ್ ಹತ್ರ ಮಾತಾಡ್ತೀಯಾ ಅಂತ ಹೇಳಿದ್ದಕ್ಕೆ ರಾಘು ಹೌದು ಮಾತಾಡಿದ್ದೀನಿ, ನಾಳೆ ಬರ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ರಾಘು ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೋಗ್ತಾನೆ. ಝಾನ್ಸಿ ರಾಘು ನೀನು ಡಿವೋರ್ಸ್ ಕೊಡ್ತಾ ಇರೋದು ನಿಜನಾ ಅಂತ ಕೇಳ್ತಾಳೆ. ಆದರೆ ಅವನು ಏನೂ ಆನ್ಸರ್ ಮಾಡಲ್ಲ, ಲಾಯರ್ ನಾಳೆ ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾನೆ. ಅದಕ್ಕೆ ಪಲ್ಲವಿ ಈಗಾದರೂ ಕೇಳಿಸ್ಕೊಂಡ್ಯಾ ಏನೋ ಅಂತ ಅಂದ್ಬಿಟ್ಟು, ಇವಾಗ ಅಣ್ಣ ನಿನಗೆ ಡಿವೋರ್ಸ್ ಕೊಡ್ತಾ ಇದ್ದಾನೆ, ಇನ್ಮೇಲಾದರೂ ನೀನು ತೆಪ್ಪಗಿರು ಅಂತ ಅಂದ್ಬಿಟ್ಟು ಎಲ್ಲರೂ ಅಲ್ಲಿಂದ ಹೊರಟೋಗ್ತಾರೆ. ಕುಮಾರ್ ಅವರು ಸ್ವೀಟ್ನ ಕೇಳಿದ್ದಕ್ಕೋಸ್ಕರ ತಬ್ಲಾ ಮತ್ತು ಮಲ್ಲಿ ಇಬ್ಬರೂ ಕ್ಯಾರೆಟ್ ಹಲ್ವಾನ ತೊಗೊಂಡು ಬಂದು ಕೊಟ್ಟಿರ್ತಾರೆ. ಅವ್ರು ಸಂಪತ್ ಕುಮಾರ್ ಅವರು ಎಂಜಾಯ್ ಮಾಡಿಕೊಂಡು ತಿಂತಾ ಇರ್ತಾರೆ. ಅಷ್ಟರೊಳಗಡೆ ಝಾನ್ಸಿ ಅಲ್ಲಿಗೆ ಬಂದು, ಅಪ್ಪ ಏನು ಮಾಡ್ತಾ ಇದ್ದೀರಾ, ನೀವೆಲ್ಲರೂ ಏನು ಮಾಡ್ತಾ ಇದ್ದೀರಾ, ಯಾಕೆ ಅವ್ರಿಗೆ ಸ್ವೀಟ್ ಕೊಟ್ಟಿದ್ದೀರಾ, ಇಷ್ಟೊಂದು ಸ್ವೀಟ್ ತಿಂದರೆ ಒಳ್ಳೇದಾ, ನಿಮಗೆ ಗೊತ್ತಾಗಲ್ವಾ, ಅವ್ರ ಹೆಲ್ತ್ ಏನಾಗಬೇಡ, ಇಷ್ಟೊಂದು ಸ್ವೀಟ್ ಕೊಟ್ಟಿದ್ದೀರಲ್ಲ, ನಿಮಗೆ ಕಾಮನ್ ಸೆನ್ಸ್ ಇಲ್ವಾ, ಅವ್ರಿಗೆ ಶುಗರ್ ಇದೆ ಅನ್ನೋದು ಮರ್ತೋಗಿದ್ದೀರಾ ನೀವು ಅಂತ ಹೇಳಿದ್ದಕ್ಕೆ, ಅಮ್ಮ ಬೈಬೇಡಮ್ಮ, ನಾನೇ ಹೇಳಿದ್ದು ಸ್ವೀಟ್ನ ಮಾಡೋದಕ್ಕೋಸ್ಕರ, ನಾನಿವತ್ತು ತುಂಬ ಖುಷಿಯಾಗಿದ್ದೀನಿ, ಅದಕ್ಕೋಸ್ಕರ ಸ್ವೀಟ್ ತಿಂತಾ ಇದ್ದೀನಿ, ಈ ಥರ ಖುಷಿ ಆದರೆ ಯಾವುದೇ ರೀತಿಯ ಸಮಸ್ಯೆಗಳು ಬರೋದಿಲ್ಲ ಅಂತ ಹೇಳಿದ್ದಕ್ಕೆ ತುಳಸಿ, ಹೌದಾ ಅಪ್ಪ, ಹಾಗಾದರೆ ನಿಮ್ಮ ಖುಷಿಗೆ ಇಷ್ಟೊಂದು ಸಂತೋಷಕ್ಕೆ ಕಾರಣ ಏನು ಅಂತ ಹೇಳಿದ್ದಕ್ಕೆ ರಾಯ್ ಆ ವಿಷಯನ ನಾನು ಹೇಳ್ತೀನಿ ಹೇಳಿ ಖುಷಿ ಖುಷಿಯಿಂದ ಝಾನ್ಸಿ ಮೇಡಮ್ ಇವತ್ತು ತಾತನಿಗೆ ಫೋನ್ ಮಾಡಿದ್ರು. ಅದು ಝಾನ್ಸಿ ಮೇಡಮ್ ಬಗ್ಗೆ ಪ್ರೀತಿ ಇರೋ ವಿಷಯನ ರಾಘು ಸರೇನೆ ಸ್ವತಃ ಅವರೇನೆ ಹೇಳ್ಕೊಂಡಿದ್ದಾರಂತೆ ಬಾಯ್ಬಿಟ್ಟು. ಅವ್ರ ಫ್ರೆಂಡ್ ಹತ್ರ ಅದನ್ನು ಹೇಳ್ತಾ ಇದ್ದಿದ್ದನ್ನು ಝಾನ್ಸಿ ಮೇಡಮೇ ಕಿವಿಯಾರೆ ಕೇಳಿಸ್ಕೊಂಡಿದ್ದಾರಂತೆ. ಅದನ್ನು ಫೋನ್ ಮಾಡಿ ಹೇಳಿದ್ರು. ಅದಕ್ಕೆ ಸಾಹೇಬ್ರು ಇಷ್ಟು ಖುಷಿಯಾಗಿದ್ದಾರೆ ಅಂತ ಹೇಳಿದ್ದಕ್ಕೆ ವಾವ್ ಹೌದಾ ಅಂತ ಅಂದ್ಬಿಟ್ಟು ಝಾನ್ಸಿ ಹೇಳಿ ಮನಸ್ಸಲ್ಲೇನೆ ಕೊರಗ್ತಾ ಇರ್ತಾಳೆ. ಇನ್ನು ಇಷ್ಟೊಂದು ಸ್ವೀಟ್ ತಿನ್ನಬಾರ್ದು ಅಲ್ವಾ, ನಿಮ್ಮ ಹೆಲ್ತ್ ಏನಾಗಬೇಡ ಅಂತ ಹೇಳಿದ್ದಕ್ಕೆ ಮನಸ್ಸು ಇಷ್ಟೊಂದು ಖುಷಿ ಖುಷಿಯಾಗಿದ್ದರೆ ಯಾವ ಕಾಯಿಲೆಗಳು ಹತ್ರ ಬರಲ್ಲ ಅಮ್ಮ, ನಾನು ಇವಾಗ ಖುಷಿಯಾಗಿರಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಇಷ್ಟು ದಿನ ಬದುಕಿದ್ದೀನಿ ಅಂತ ಅನಿಸುತ್ತೆ. ಈಗ ಸ್ವೀಟ್ ತಿನ್ನೋದ್ರಿಂದ ನನಗೇನೂ ಆಗಲ್ಲ, ಇನ್ನೂ ಕಮ್ಮಿಯಾಗಿ ಆಯಸ್ಸು ಜಾಸ್ತಿ ಆಗಿ ಇನ್ನೂ ಹುಮ್ಮಸ್ಸು ಬರುತ್ತೆ ನನಗೆ ಏನೂ ಆಗೋದಿಲ್ಲ ಈ ಸ್ವೀಟನ್ನು ತಿನ್ನೋದ್ರಿಂದ, ಚಿಂತೆನೇ ಚಿತೆಗೆ ಕಾರಣ ಆಗುತ್ತೆ. ನೀನು ಬಾ ನನ್ನ ಜೊತೆ ಪಕ್ಕದಲ್ಲಿ ಕೂತ್ಕೊಂಡು ನೀನು ಒಂದು ಬೌಲ್ ಕ್ಯಾರೆಟ್ ಹಲ್ವನ ತಿನ್ಬಾ ಅಂತ ಹೇಳ್ತಾರೆ. ಅಲ್ಲೇ ನನ್ನ ಮೊಮ್ಮಗಳು ಲೈಫಲ್ಲಿ ಫುಲ್ಲು ಖುಷಿ, ಜಾಲಿನೋ ಜಾಲಿ ಅಂತ ಹೇಳಿದ್ದಕ್ಕೆ ರಾಯ್ ಕೂಡ ಹೌದು ಮೇಡಮ್ ಲೈಫಲ್ಲಿ ಇನ್ಮೇಲೆ ಎಲ್ಲವುದು ಜಾಲಿನೋ ಜಾಲಿಯಾಗಿರುತ್ತೆ. ಏ ತಬ್ಲಾ ಮಲ್ಲಿ ಮೇಡಮ್ಗೂ ಒಂದು ಕಪ್ಪು ಸ್ವೀಟ್ ತಂದು ಕೊಟ್ರು ಅಂತ ಹೇಳಿದ್ದಕ್ಕೆ you guys carry on, ನಾನು ಆಮೇಲೆ ತಗೊಳ್ತೀನಿ, ನೋ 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 ಅಂತ ಹೇಳ್ಬಿಟ್ಟು ತುಳಸಿ ಅಲ್ಲಿಂದ ಹೊರಟೋಗ್ತಾಳೆ. ಇಲ್ಲಿ ಥಿಂಕ್ ಮಾಡ್ತಾ ಕೂತಿರ್ತಾನೆ. ಆವಾಗ ಅಲ್ಲಿಗೆ ಝಾನ್ಸಿ ಬರ್ತಾಳೆ. ರಾಘು ನೀನು ಇಲ್ಲಿ ಕೂತಿದ್ದೀಯಾ, ನೀನು ನನಗೆ ಡಿವೋರ್ಸ್ ಕೊಡಬೇಕು ಅಂತ ನಿಜವಾಗ್ಲೂ ತೀರ್ಮಾನ ಮಾಡಿಬಿಟ್ಟಿದ್ಯಾ, ಅವ್ರು ಹೇಳಿದ್ದೆಲ್ಲ ನಿಜಾನಾ, ನೀನು ನನಗೆ ಡಿವೋರ್ಸ್ ಕೊಡೋದಕ್ಕೆ ಒಪ್ಕೊಂಡ್ಯಾ ಅಂತ ಕೇಳಿದ್ದಕ್ಕೆ ರಾಘು, ನಮ್ಮ ಮನೆಯವ್ರ ನಿರ್ಧಾರನೇ ನನ್ನ ನಿರ್ಧಾರ ಮೇಡಮ್ ಅಂತ ಹೇಳ್ತಾನೆ. ಅದಕ್ಕೆ ಏನು ರಾಘು, ಇವಾಗ ನಮ್ಮಿಬ್ಬರ ಮಧ್ಯದಲ್ಲಿ ಎಲ್ಲ ಸರಿಯಾಗಿದೆಯಲ್ಲ, ಯಾಕೆ ನೀನು ನನಗೆ ಡಿವೋರ್ಸ್ ಕೊಡಬೇಕು? ನನ್ನ ಮನಸ್ಸಲ್ಲಿ ನೀನಿದೆಯಾ, ನಿನ್ನ ಮನಸ್ಸಲ್ಲಿ ನಾನಿದ್ದೀನಿ ಅಂದಮೇಲೆ ಇಬ್ಬರು ಬದುಕೋಕ್ಕಾಗೋದಿಲ್ವಾ ಅಂತ ಕೇಳಿದ್ದಕ್ಕೆ, ಇಲ್ಲ ಮೇಡಮ್, ಒಂದು ಸಂಸಾರ ಅಂತ ಅಂದರೆ ಗಂಡ ಹೆಂಡತಿ ಬದುಕಬೇಕು ಅಂತ ಅಂದರೆ ಬರೀ ಅವ್ರ ಮನಸ್ಸಲ್ಲಿ ನಾವು, ನಮ್ಮ ಮನಸ್ಸಲ್ಲಿ ಅವರು ಇದ್ದರೆ ಸಾಕಾಗಲ್ಲ. ಇದು ಮದುವೆ ಅನ್ನೋದು ಎರಡು ಕುಟುಂಬಗಳಿಗೆ ಸಂಬಂಧಪಟ್ಟಿದ್ದು. ಗಂಡನ ಮನೆಯಲ್ಲಿ ಆ ಹೆಂಡತಿಗೆ ಒಳ್ಳೆ ಸ್ಥಾನ ಸಿಗಬೇಕು, ಸೊಸೆ ಅಂತ ಅವರು ಒಪ್ಕೋಬೇಕು, ಅವರೆಲ್ಲರಿಗೂ ಅವರು ಮೆಚ್ಚುಗೆ ಆಗಬೇಕು, ಇವಳೇ ಈ ಮನೆಗೆ ತಕ್ಕನಾದ ಸೊಸೆ ಅಂತ ಅವ್ರಿಗೆ ಅನ್ನಿಸ್ಬೇಕು, ಆವಾಗಲೇ ಅದಕ್ಕೊಂದು ಅರ್ಥ ಮೇಡಮ್. ಆದರೆ ಇಲ್ಲಿ ಆ ಥರ ಯಾವುದೂ ಇಲ್ಲ ಅಂತ ಹೇಳಿದ್ದಕ್ಕೆ ರಾಘು ಸ್ವಲ್ಪ ಟೈಮ್ ಕೊಡು ನನಗೆ, ನಿಮ್ಮ ಮನೆಯವ್ರ ಮನಸ್ಸನ್ನು ನಾನು ಗೆದ್ದೇ ಗೆಲ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಆದರೆ ಅದರ ಅವಶ್ಯಕತೆ ಇಲ್ಲಿ ಯಾರಿಗೂ ಇಲ್ಲ ಮೇಡಮ್ ಅಂತ ಹೇಳಿದ್ದಕ್ಕೆ, ಹಾಗಾದರೆ ನೀನು ಏನಂತ ಹೇಳ್ತಾ ಇದೀಯಾ ರಾಘು ಅಂತ ಕೇಳಿದ್ದಕ್ಕೆ, ಹೌದು ಮೇಡಮ್, ಅಲ್ಲಿ ಮಿಥುನು ಪಲ್ಲವಿಗೆ ಡಿವೋರ್ಸ್ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಯಾಕೆ ಅಂತ ಅಂದರೆ ಅನಿತನ ನಾನು ಮದುವೆ ಆಗಲಿಲ್ಲ ಅಂತ ಅಂದರೆ ಪಲ್ಲವಿಗೆ ಡಿವೋರ್ಸ್ ಆಗುತ್ತೆ, ಪಲ್ಲವಿ ಲೈಫ್ನ ಸರಿ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಅಲ್ವಾ ನಾನು ನಿಮ್ಮ ಜೊತೆ ಕಾಂಟ್ರಾಕ್ಟ್ ಮದುವೆಗೆ ಒಪ್ಕೊಂಡಿದ್ದು. ಇವಾಗ ನನ್ನ ತಂಗಿ ಲೈಫ್ನ ಸರಿ ಮಾಡಬೇಕು ಅಂದರೆ ನಾನು ಈ ಡಿವೋರ್ಸ್ ಕೊಡಲೇಬೇಕು. ಡಿವೋರ್ಸ್ ಕೊಡಬೇಕು ಅಂತ ಅಂದರೆ ಅನಿತಾಗೆ ತಾಳಿ ಕಟ್ಟಬೇಕು ಅಂತ ಅಂದರೆ ನಾನು ಈ ಡಿವೋರ್ಸ್ ಕೊಟ್ಟರೇ ಅದೆಲ್ಲದಕ್ಕೂ ಪರಿಹಾರ ಸಿಗೋದು. ನನ್ನ ತಂಗಿ ಲೈಫ್ನ ಸರಿ ಮಾಡೋದಕ್ಕೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ ಅಂತ ಹೇಳಿದ್ದಕ್ಕೆ, ಅಲ್ಲ ರಾಘು, ನಿಮ್ಮ ಮನೆಯವ್ರಿಗೋಸ್ಕರ ನೀನು ಏನಾದರೂ ಮಾಡು ಅಂತ ಅಂದಿದ್ದಕ್ಕೆ, ಹೌದು ಮೇಡಮ್, ಅದಕ್ಕೋಸ್ಕರನೇ ಈ ಡಿವೋರ್ಸ್ ಕೊಡಲಿಲ್ಲ ಅಂತ ಅಂದರೆ ಯಾವುದೂ ಸರಿ ಹೋಗೋದಿಲ್ಲ, ಮನೆಯವ್ರ ಮಾತಿಗೆ ಒಪ್ಪಿಗೆ ಕೊಟ್ಟಾಗಿದೆ, ಡಿವೋರ್ಸ್ ಕೊಡೋದೇ ಇದಕ್ಕೆ ಪರಿಹಾರ ಅಂತ ಹೇಳಿಬಿಟ್ಟು ರಾಘು ಅಲ್ಲಿಂದ ಹೊರಟೋಗ್ತಾನೆ. ಕಡೆಯಿಂದ ಅನಿತಾ ಲಾಯರ್ಗೆ ಫೋನ್ ಮಾಡಿಸಿರ್ತಾಳೆ. ಮಿಥುನ್ ಲಾಯರ್ಗೆ ಫೋನ್ ಮಾಡಿರ್ತಾನೆ. ಲಾಯರ್ ಆ ಕಡೆಯಿಂದ ಹೇಳಿ ಮಿಥುನ್ ಅಂತ ಕೇಳಿದ್ದಕ್ಕೆ, ಸರ್ ಅದು ರಾಘವೇಂದ್ರ ಮನೆಯವರು ನಿಮಗೆ ಫೋನ್ ಮಾಡಿದ್ರಾ, ಡೀಟೇಲ್ಸ್ ಎಲ್ಲ ಕೊಡೋಕೆ ಹೇಳಿದ್ದೆ, ಕೊಟ್ರಾ ಅಂತ ಕೇಳಿದ್ದಕ್ಕೆ, ಹೌದು ಮಿಥುನ್, ನಾನು ಅವ್ರ ಹತ್ರ ಡೀಟೇಲ್ಸ್ ಎಲ್ಲ ತೊಗೊಂಡಿದ್ದೀನಿ, ನಾಳೆನೇ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದಕ್ಕೆ, ಓ ಹೌದಾ ಸರ್, ನಾನು ಅದನ್ನು ಕೇಳೋದಕ್ಕೋಸ್ಕರನೇ ಕಾಲ್ ಮಾಡಿದೆ, ಆದಷ್ಟು ಬೇಗ ಪ್ರೋಸೆಸ್ನ ಶುರು ಮಾಡಿ ಅಂತ ಹೇಳಿದ್ದಕ್ಕೆ, ಹೌದು ಮಿಥುನ್, ಪ್ರೋಸೆಸ್ನ ಶುರು ಮಾಡ್ತೀನಿ, ನಾಳೆನೇ ಹೋಗಿ ಅವ್ರ ಹತ್ರ ಸೈನ ತೊಗೊಂಡು ನೋಟಿಸ್ ಕೊಡೋದಕ್ಕೆ ಟ್ರೈ ಮಾಡ್ತೀನಿ, ಆಗುತ್ತೆ ಆದಷ್ಟು ಬೇಗ ಅಂತ ಹೇಳಿದ್ದಕ್ಕೆ, ಆದಷ್ಟು ಬೇಗ ಇದನ್ನು ಮುಗಿಸಿ ಕ್ಲಿಯರ್ ಮಾಡಿಕೊಡಿ ಸರ್ ಅಂತ ಹೇಳಿದ್ದಕ್ಕೆ, ಆಯಿತು ಮಿಥುನ್, ಓಕೆ ಕೆಲಸ ಮಾಡ್ತೀನಿ ಅಂತ ಅಂದ್ಬಿಟ್ಟು ಫೋನ್ನ ಕಟ್ ಮಾಡ್ತಾರೆ. ಅದಾದಮೇಲೆ ಮಿಥುನ್ ಹಾಗೆ ನೋಡು ಅನಿತಾ, ನೀನು ಸ್ವಲ್ಪ ತಾಳ್ಮೆಯಿಂದ ಇರಬೇಕು, ಸುಮ್ಮನೆ ನೀನು ಟೆನ್ಷನ್ ಮಾಡ್ಕೊಳ್ಳೋದಲ್ದೇ ನಮಗೂ ಟೆನ್ಷನ್ ಕೊಡ್ತೀಯಾ, ಸುಮ್ಮನೆ ಪಲ್ಲವಿ ಅವ್ರ ಮನೆಯವ್ರ ಮೇಲೆ ಎಲ್ಲ ಅನುಮಾನ ಪಡ್ತೀಯಾ, ಇವಾಗ ಪ್ರೋಸೆಸ್ ಶುರುವಾಗಿದೆ ತಾನೇ, ಸ್ವಲ್ಪ ಲೀಗಲ್ ಆಗಿ ಅದು ಮುಂದುವರಿಬೇಕು ಅಂದರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅಂತ ಹೇಳಿದ್ದಕ್ಕೆ ಅವರಮ್ಮ ಕೂಡ ಹೌದು ಅನಿತಾ, ನೀನು ಸ್ವಲ್ಪ ತಾಳ್ಮೆಯಿಂದ ಇರಬೇಕು, ನಮಗೆ ಬೇಕಾಗಿದ್ದು ಸಿಗಬೇಕು ಅಂತ ಅಂದರೆ ಸ್ವಲ್ಪ ತಾಳ್ಮೆಯಿಂದ ಇರೋದನ್ನು ಕಲ್ತ್ಕೋಬೇಕು, ನಿನಗೆ ಸ್ವಲ್ಪನೂ ತಾಳ್ಮೆ ಇಲ್ಲ ಅಂತ ಹೇಳಿದ್ದಕ್ಕೆ ಅನಿತಾ ಎದ್ದು ನಿಂತ್ಕೊಂಡು, ಮುಗೀತಾ ನೀವಿಬ್ಬರು ಮಾತಾಡಿದ್ದು, ನೋಡು ಇದು ನನ್ನ ಲೈಫ್ ಪ್ರಶ್ನೆ. ಬೇರೆ ವಿಷಯ ಆಗಿದ್ದಿದ್ರೆ ನಾನು ತಾಳ್ಮೆಯಿಂದ ಇರ್ತಾ ಇದ್ದೆ. ಆದರೆ ಪಲ್ಲವಿ ಅವ್ರ ಮನೆಯವರು ತಗೊಳ್ಳೋ ಒಂದೊಂದು ಸ್ಟೆಪ್ ಕೂಡ ನನ್ನ ಜೀವನನ, ನನ್ನ ಭವಿಷ್ಯನ ನಿರ್ಧಾರ ಮಾಡುತ್ತೆ. ಹಾಗಾಗಿ ನಾನು ಈ ಥರ ಆಡ್ತಾ ಇದ್ದೀನಿ. ಅವರಿಬ್ಬರು ದೂರ ಆಗೋವರೆಗೂ ನನಗೆ ನೆಮ್ಮದಿ ಆಗಲಿ, ಸಮಾಧಾನ ಆಗಲಿ, ಪೇಷನ್ಸ್ ಆಗಲಿ ಯಾವುದೂ ಇರೋದಿಲ್ಲ. ಪ್ರತಿಯೊಂದು ನನಗೆ ಗೊತ್ತಾಗಬೇಕು. ಅವರಿಬ್ಬರು ಬೇಗ ಆದಷ್ಟು ಬೇಗ ದೂರ ಆಗಬೇಕು ಅಂತ ಹೇಳಿದ್ದಕ್ಕೆ ಮಿಥುನ್ ಸ್ವಲ್ಪ ಲೀಗಲ್ಲಿ ಮುಂದೆ ವರಿಬೇಕು ಅಂತ ಅಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಅಂತ ಹೇಳಿದ್ದಕ್ಕೆ, ನೋಡು ಅಣ್ಣ, ನನಗೆ ಅದೆಲ್ಲ ಗೊತ್ತಿಲ್ಲ, ಆದಷ್ಟು ಬೇಗ ಅವರಿಬ್ಬರೂ ಬೇರೆ ಆಗಬೇಕು ಅಷ್ಟೇ ಅಂತ ಅಂದ್ಬಿಟ್ಟು ಹೋಗ್ತಾಳೆ. ಮಾತನ್ನು ಕೇಳಿದ ಝಾನ್ಸಿಗೆ ತುಂಬ ದೊಡ್ಡ ಆಘಾತನೇ ಆಗಿರುತ್ತೆ. ಮುಂದೆ ಎಲ್ಲೋ ಬಂದು ಕಟ್ಕಟೆ ಮೇಲೆ ಕೂತಿರ್ತಾಳೆ. ಅಲ್ಲಿಗೆ ತರುಣ ಬರ್ತಾನೆ. ತರುಣ ಬಂದು, ಏನು ಝಾನ್ಸಿ ಹೀಗಾಗೋಯ್ತು, ನೀನು ನನ್ನನ್ನು ಬಾಯಿ ತುಂಬ ಅಣ್ಣ ಅಂತ ಕರೆದೆ, ಆದರೆ ಆ ಖುಷಿನ ಸಂಭ್ರಮ ಮಾಡೋವಷ್ಟು ಟೈಮ್ ಇರಲೇ ಇಲ್ವಲ್ಲ, ಆದಷ್ಟು ಬೇಗ ಅದು ಸತ್ತೋಗ್ಬಿಡ್ತಲ್ಲ, ಏನು ಮಾಡೋದು ಅಂತ ಕೇಳಿದ್ದಕ್ಕೆ, ಯಾಕಣ್ಣ ನೀನು ಬೇಜಾರು ಮಾಡ್ಕೊತೀಯ ಅಣ್ಣ, ಯಾಕಣ್ಣ ನೀನು ಸಾರಿ ಕೇಳ್ತೀಯ ನನ್ನ ಹತ್ರ, ನನ್ನ ಹಣೆ ಬರನೇ ಸರಿ ಇಲ್ಲ ಅಂತ ಅಂದಮೇಲೆ ಯಾರು ಏನು ಮಾಡೋಕ್ಕಾಗತ್ತೆ ಅಂತ ಹೇಳಿದ್ದಕ್ಕೆ, ಏನಂತೆ ಅವ್ರ ನಿರ್ಧಾರ, ಏನು ಮಾಡೋದಕ್ಕೆ ಹೊರಟಿದ್ದಾರೆ ಅಂತ ತರುಣ ಕೇಳ್ತಾನೆ. ಅದಕ್ಕೆ ಇಲ್ಲ ಅಣ್ಣ, ಮನೆಯವ್ರಿಗೆ ನನ್ನನ್ನು ಮನೆಯಿಂದ ಆಚೆ ಕಳಿಸ್ಬೇಕು ಅನ್ನೋದು ಅಷ್ಟೇ ಅವರ ತೀರ್ಮಾನ, ಆ ಮನೆಯವರ ಒಪ್ಪಿಗೆ ಮನೆಯವರ ತೀರ್ಮಾನನೇ ನನ್ನ ನಿರ್ಧಾರ ಅಂತ ಅಂದ್ಬಿಟ್ಟು ರಾಘು ತೀರ್ಮಾನನ ಹೇಳ್ತಾನೆ. ನಾನು ಏನು ಮಾಡೋಕ್ಕಾಗತ್ತೆ ಅಂತ ಹೇಳಿದ್ದಕ್ಕೆ ತರುಣ, ಅಯ್ಯೋ ಬೇಜಾರು ಮಾಡ್ಕೋಬೇಡ, ಇಷ್ಟೊಂದು ಯಾಕೆ ತಲೆ ಕೆಡಿಸ್ಕೊಂಡಿದ್ಯಾ ಅಂತ ಹೇಳ್ತಾನೆ. ಅದಕ್ಕೆ ಝಾನ್ಸಿ, ಇಲ್ಲ ಅಣ್ಣ, ಇನ್ನೇನು ಮಾಡೋದಕ್ಕಾಗುತ್ತೆ, ನನ್ನ ಗಂಡ ಒಬ್ಬ ನನ್ನ ಜೊತೆ ಇದ್ದಿದ್ರೆ ನಾನು ಇಡೀ ಪ್ರಪಂಚನೇ ಗೆಲ್ತಾ ಇದ್ದೆ, ಆದರೆ ನನ್ನ ಗಂಡನೇ ನನ್ನ ಪರ ಇಲ್ಲ, ಏನೂ ಮಾಡೋಕ್ಕಾಗಲ್ಲ ಬಿಡಿ, ನನ್ನ ಹಣೆ ಬರನೇ ಸರಿ ಇಲ್ಲ ಅಂತ ಅನ್ಕೊತೀನಿ ಅಂತ ಹೇಳಿದ್ದಕ್ಕೆ ತರುಣ, ಇರಮ್ಮ ಬರ್ತೀನಿ ಅಂತ ಹೇಳ್ತಾನೆ. ಎಲ್ಲಿಗಣ್ಣ ಅಂತ ಹೇಳಿದ್ದಕ್ಕೆ, ನಾನು ಅವನ ಜೊತೆ ಸ್ವಲ್ಪ ಮಾತಾಡೋದಿದೆ, ಇರು ಬರ್ತೀನಿ ಅಂದ್ಬಿಟ್ಟು ತರುಣ ರಾಘುನ ಮೀಟ್ ಮಾಡೋದಕ್ಕೆ ಅಂತ ಹೋಗ್ತಾನೆ. ಕುಮಾರ್ ಅವರು ಖುಷಿಯಾಗಿರೋದನ್ನ ನೋಡಿ ಸಹಿಸೋಕ್ಕಾಗ್ದಾನೆ ಏನಾಗ್ತಾ ಇದೆ, ಡಿವೋರ್ಸ್ ಆಗ್ತಾ ಇದೆ ಅಂತ ನಾನು ಅಂದ್ಕೊಂಡ್ರೆ ಮತ್ತೆ ಅವರಿಬ್ರು ಚೆನ್ನಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರಲ್ಲ, ರಾಘು ಏನಾದರೂ ಹೆಂಡತಿ ಪರ ನಿಂತ್ಬಿಟ್ನಾ, ಏನಾಗಿರ್ಬೋದು ಅಂತ ಹೇಳಿದ್ದಕ್ಕೆ ಪ್ರಣವ್, ಏನಾಗ್ತಾ ಇದೆ, ಅಯ್ಯೋ ಎಲ್ಲ ಸರಿ ಹೋಯ್ತು ಅನ್ನೋ ಟೈಮಲ್ಲಿ ಇದೇನಾಗ್ತಾ ಇದೆ ಅಂತ ಹೇಳ್ತಾನೆ. ಅದಕ್ಕೆ ಯಾಕೆ ಇರು, ಫೋನ್ ಮಾಡಿಬಿಟ್ಟಿನೇ ತಿಳ್ಕೊತೀನಿ, ಯಾಕೆ ಈ ಕನ್ಫ್ಯೂಷನ್ಸ್ ಎಲ್ಲ ಅಂತ ಅಂದ್ಬಿಟ್ಟು ತುಳಸಿ ಝಾನ್ಸಿಗೆ ಫೋನ್ ಮಾಡ್ತಾಳೆ. ಝಾನ್ಸಿ ಫೋನ್ನ ರಿಸೀವ್ ಮಾಡ್ತಾಳೆ. ಅತ್ತೆ ಅಂತ ಝಾನ್ಸಿ ಹೇಳ್ತಾಳೆ. ಅದಕ್ಕೆ ತುಳಸಿ, ಅಪ್ಪ ನೀನು ಹೇಳಿದ ವಿಷಯನ ಕೇಳಿ ತುಂಬಾ ಖುಷಿಯಾಗಿ ಸ್ವೀಟ್ನ ತಿಂತಾ ಇದ್ದಾರೆ, ನನಗಂತೂ ತುಂಬಾ ಖುಷಿ ಆಯಿತು, ನೀವಿಬ್ರು ತುಂಬ ಚೆನ್ನಾಗಿದ್ದೀರಿ ಅಂತ ಕೇಳಿ ನನಗಂತೂ ಖುಷಿನ ತಡ್ಕೊಳಕ್ಕಾಗ್ತಾ ಇಲ್ಲ, ಅಷ್ಟು ಖುಷಿ ಆಗ್ತಾ ಇದೆ ಅಂತ ಹೇಳಿದ್ದಕ್ಕೆ ಝಾನ್ಸಿ, ಆ ಖುಷಿ ಇನ್ನು ತುಂಬ ಹೊತ್ತು ಇರಲಿಲ್ಲ ಅತ್ತೆ ಅಂತ ಹೇಳಿದ್ದಕ್ಕೆ, ಏನಮ್ಮ ಹೇಳ್ತಾ ಇದೀಯ ಅಂತ ಕೇಳಿದ್ದಕ್ಕೆ, ಹೌದು ಆ ಖುಷಿ ತುಂಬ ಹೊತ್ತಿರಲಿಲ್ಲ, ರಾಘು ಮತ್ತು ರಾಘು ಮನೆಯವರು ಸೇರಿ ನನಗೆ ಡಿವೋರ್ಸ್ನ ಕೊಡಬೇಕು ಅಂತ ಅಂದ್ಬಿಟ್ಟು ನಿರ್ಧಾರನ ಮಾಡಿದ್ದಾರೆ, ನನಗೆ ಡಿವೋರ್ಸ್ ಕೊಡಿಸೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅತ್ತೆ ಅಂತ ಹೇಳಿದ್ದಕ್ಕೆ, ಏನಮ್ಮ ನೀನು ಹೇಳ್ತಾ ಇದೀಯಾ ಅಂತ ಕೇಳ್ತಾಳೆ. ಅದಕ್ಕೆ ಝಾನ್ಸಿ, ಹೌದು ಅತ್ತೆ, ನನಗೆ ಡಿವೋರ್ಸ್ನ ಕೊಡಬೇಕು ಅಂತ ರಾಘು ತೀರ್ಮಾನ ಮಾಡಿದ್ದಾಗಿದೆ ಅಂತ ಅಂದ್ಬಿಟ್ಟು ಝಾನ್ಸಿ ಹೇಳ್ತಾಳೆ ತುಂಬ ದುಃಖದಿಂದ. ಇಲ್ಲಿ ತುಳಸಿಗೆ ತುಂಬಾ ಖುಷಿ ಆಗುತ್ತೆ. ಇವತ್ತಿನ ಸಂಚಿಕೆ, ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ, ಅಲ್ಲಿವರೆಗೂ take care, bye, thank you. ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.